ದೇವರ ಅನುಗ್ರಹ ನಮ್ಮ ಮೇಲೆ ಇದೆ ಎಂದು ತಿಳಿಯಲು ಜೀವನದಲ್ಲಿ ಅನೇಕ ಸಣ್ಣ ದೊಡ್ಡ ಸೂಚನೆಗಳು ಕಾಣಿಸುತ್ತವೆ. ಇವುಗಳಲ್ಲಿ ಇಪ್ಪತ್ತು ಪ್ರಮುಖ ಸೂಚನೆಗಳನ್ನು ವಿವರಿಸುತ್ತೇನೆ. ದೇವರ ಅನುಗ್ರಹದ ಇಪ್ಪತ್ತು ಸೂಚನೆಗಳು. ಮನಸ್ಸಿನ ಶಾಂತಿ. ಬಾಹ್ಯ ಪರಿಸ್ಥಿತಿ ಏನೇ ಇರಲಿ, ಒಳಗೆ ಒಂದು ನೆಮ್ಮದಿಯ ಅನುಭವವಾಗುವುದು. ಸಂಕಟದಲ್ಲಿ ದಾರಿ ಸಿಗುವುದು. ಸಂಕಷ್ಟ ಬಂದಾಗ ಸಹಾಯ, ಪರಿಹಾರ ಅಥವಾ ಪರಿಚಯ ಇಲ್ಲದವರಿಂದ ಸಹಾಯ ದೊರಕುವುದು. ಉತ್ತಮ ಮನುಷ್ಯರ ಸಂಘ. ಜೀವನದಲ್ಲಿ ಒಳ್ಳೆಯವರು, ಜ್ಞಾನಿಗಳು, ಪ್ರೇರಣೆ ನೀಡುವವರ ಸಂಘ ಸಿಗುವುದು. ಆರೋಗ್ಯದ ಕಾಪಾಡು. ಅನೇಕ ರೋಗಗಳಿಂದ ದೂರವಿದ್ದು ದೇಹ ಮನಸ್ಸು ಸಮತೋಲನದಲ್ಲಿ ಇರುವುದು. ಅಗತ್ಯ ಸಂದರ್ಭದಲ್ಲಿ ನೆರವು. ಹಣ, ಆಹಾರ, ಕೆಲಸ ಅಥವಾ ಅವಕಾಶ ಬೇಕಾದಾಗಲೇ ದೊರಕುವುದು. ಅನಿರೀಕ್ಷಿತ ಆಶೀರ್ವಾದಗಳು. ಯೋಚಿಸದಿದ್ದರೂ ದೈವಿಕ ರೀತಿಯಲ್ಲಿ ಒಳ್ಳೆಯ ಫಲಗಳು ಬಂದು ಸೇರುವುದು. ಸತ್ಕಾರ್ಯದಲ್ಲಿ ಆಸಕ್ತಿ. ದಾನ, ಜಪ, ಪೂಜೆ, ಇತರರ ಸಹಾಯ ಇವುಗಳಲ್ಲಿ ಸ್ವಾಭಾವಿಕ ಆಕರ್ಷಣೆ ಬರುವುದು. ಅಪಾಯದಿಂದ ತಪ್ಪಿಸಿಕೊಳ್ಳುವುದು. ದೊಡ್ಡ ಅಪಘಾತ ಅಥವಾ ಹಾನಿ ಸಂಭವಿಸಬೇಕಾದರೂ ಅದರಿಂದ ಸುಲಭವಾಗಿ ಪಾರಾಗುವುದು. ಸ್ವಪ್ನಗಳಲ್ಲಿ ಸೂಚನೆಗಳು. ದೇವರು, ಗುರುತುಗಳು ಧರ್ಮ ಸಂಬಂಧಿ ಕನಸುಗಳಲ್ಲಿ ಕಾಣಿಸಿಕೊಳ್ಳುವುದು. ಒಳ್ಳೆಯ ಬುದ್ಧಿ. ಯಾವ ಸಂದರ್ಭದಲ್ಲಿ ಯಾವ ನಿರ್ಧಾರ ಸರಿಯಾದುದು ಎಂಬ ಅರಿವು ಸ್ವಾಭಾವಿಕವಾಗಿ ಬರುವುದು. ದೋಷಗಳಿಂದ ತಿರುಗಿಸಿಕೊಳ್ಳುವುದು. ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದರೂ ಅದರಿಂದ ಪಾಠ ಕಲಿಸಿ ಸರಿಯಾದ ದಾರಿಯ ಕಡೆ ತಿರುಗುವುದು. ಅಹಂಕಾರ ಕಡಿಮೆಯಾಗುವುದು. ನಾನು, ನನ್ನ ಎಂಬ ಅಹಂಕಾರ ನಿಧಾನವಾಗಿ ಕಡಿಮೆಯಾಗುವುದು. ಅವಸರದ ಸಂದರ್ಭಗಳಲ್ಲಿ ಶಕ್ತಿ ದೊರಕುವುದು. ಸಾಮರ್ಥ್ಯಕ್ಕಿಂತ ಹೆಚ್ಚು ಶಕ್ತಿ ಅಥವಾ ಧೈರ್ಯ ಲಭ್ಯವಾಗುವುದು. ಮನದ ಪ್ರಾರ್ಥನೆಗಳಿಗೆ ಉತ್ತರ. ಮನಸ್ಸಿನ ಆಳದಲ್ಲಿ ಬೇಡಿಕೊಂಡದ್ದಕ್ಕೆ ಕಾಲಕ್ರಮೇಣ ಉತ್ತರ ಸಿಗುವುದು.
ಸಂಪತ್ತಿನಲ್ಲಿ ಸಮತೋಲನ. ಬಹಳ ಕಡಿಮೆ ಆದಾಯ ಇದ್ದರೂ ಕೊರತೆ ಅನುಭವವಾಗದಂತೆ ಜೀವನ ಸಾಗುವುದು. ಗುಣಾತ್ಮಕ ಬದಲಾವಣೆ. ಕೋಪ, ಅಸೂಯೆ, ಅಹಂಕಾರ ಇವು ಕಡಿಮೆಯಾಗಿ ದಯೆ, ಪ್ರೀತಿ, ಕ್ಷಮೆ ಹೆಚ್ಚಾಗುವುದು. ಕುಟುಂಬದ ಶಾಂತಿ. ಮನೆಯಲ್ಲಿ ಏಕತೆ, ಒಗ್ಗಟ್ಟು ಮತ್ತು ಸಂತೋಷ ಇರುವುದು. ಅನಾಹುತ ತಡೆದು ಹಾಕುವುದು. ಆಗಬೇಕಾದ ದುರ್ಘಟನೆಗಳು ನಡೆಯದೆ ಉಳಿಯುವುದು. ಗುರುವಿನ ಜ್ಞಾನಿಗಳ ದರ್ಶನ. ಸತ್ಸಂಗ, ಗುರುಗಳ ಅನುಗ್ರಹ ಅಥವಾ ಅವರ ಆಶೀರ್ವಾದ ದೊರಕುವುದು. ದೈವ ಭಾವನೆಯ ಬೆಳವಣಿಗೆ. ಜೀವನದಲ್ಲಿ ದೇವರ ಸಾನ್ನಿಧ್ಯವನ್ನು ಹೆಚ್ಚಾಗಿ ಅನುಭವಿಸುವುದು. ಈ ಎಲ್ಲ ಸೂಚನೆಗಳಲ್ಲಿ ಕೆಲವು ನಮ್ಮ ಜೀವನದಲ್ಲಿ ಕಂಡುಬಂದರೆ ಆ ದೇವರ ಅನುಗ್ರಹ ನಮ್ಮ ಮೇಲಿದೆ ಎಂಬುದಕ್ಕೆ ಸ್ಪಷ್ಟವಾದ ಪುರಾವೆ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.